ರವಿ ಎನ್ ದೇಗಾಂವ್ Karnataka ನವನಿರ್ಮಾಣ ಸೇನೆ ಮತ್ತು ಪೊಲೀಸ್ ಮಹಾಸಂಘ kalburgi ಜಿಲ್ಲಾ ಅಧ್ಯಕ್ಷ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಅಕ್ಕ ಮಹಾದೇವಿ ವೃದ್ಧ ಆಶ್ರಮದಲ್ಲಿ ಕೇಕ್ ಕತ್ತರಿಸಿ, ಹಣ್ಣು ಹಂಪಲು ವಿತರಿಸಿ, ಅನ್ನ ಸಂತರ್ಪಣೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.
ನಮ್ಮ ಅಣ್ಣನಾದ ರವಿ ದೇಗಾಂವ್ ಅವರ ಇವದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾವು ಎಲ್ಲರೂ ಆತ್ಮೀಯರ ಸ್ನೇಹಿತರು ಎಲ್ಲರೂ ನಾವು ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನೂರಾರು ವರ್ಷ ಹಾಗೆ ಅವರು ಗೆ ಜಯ ಗೆಲ್ತಾ ಇರಲಿ, ಅವರು ಜಯಿಸ್ತಾ ಇರಲಿ ಅಂತ ನಾವು ಹಾರೈಸಿ ಇವತ್ತು ಕೇಕ್ ಮುಖಾಂತರ ಅವರ ರವಿ ರುದ್ರಾಶ್ರಮ ಕಡೆಯಿಂದ ನಾವು ಇಲ್ಲಿ ಅವ್ರದ್ದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಹೆಸರು ಮಲ್ಲಿಕಾರ್ಜುನ್ ಪಾಟೀಲ್ ಹುಣಸಿ ಅಡಗಿಲ್, ಗ್ರಾಮ ಘಟಕ ಅಧ್ಯಕ್ಷರು, Karnataka ನವನಿರ್ಮಾಣ ಸೇನೆ. ರವಿ ಅಣ್ಣ ಎನ್ ದ್ಯಾಗಾಂವ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರುದ್ರಾಶ್ರಮದಲ್ಲಿ ಈ ಒಂದು ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದೇವೆ ಅಭಿಮಾನಿ ಬಳಗದಿಂದ. ಇವರಿಗೆ ರವಿ ಅಣ್ಣ ದ್ಯಾಗಾಂವ್ ಅವರಿಗೆ ಅಲ್ಲಮ ಪ್ರಭುಲಿಂಗೇಶ್ವರ ಹಾಗೂ ಅಷ್ಟಾಶ್ವರ್ಯ ಭೋಗ್ಯ ಭಾಗ್ಯಗಳನ್ನು ಕೊಟ್ಟು, ಸಿರಿ ಸಂಪತ್ತನ್ನು ಕೊಟ್ಟು ಆ ಕುಟುಂಬಕ್ಕೆ ಎಂದೂ ನಗುನಗುತ್ತವಾಗಿ ಹಾರೈಸುತ್ತಿದ್ದೇನೆ. ಹಾಗೂ Karnataka ನವನಿರ್ಮಾಣ ಸೈನ್ಯದ ಎಲ್ಲ ಸಿಬ್ಬಂದಿಯವರು, ಪೊಲೀಸ್ ಮಹಾಸಂಘಟನೆ ಮತ್ತು ಎಲ್ಲರೂ ಕೂಡಿ ಈ ಒಂದು ಅನಾಥಾಶ್ರಮದಲ್ಲಿ ಅವರ ಹುಟ್ಟುಹಬ್ಬವನ್ನು ಈ ಮೂಲಕವಾಗಿ ಆಚರಣೆ ಮಾಡುತ್ತಿದ್ದೇವೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ರವಿ ಎನ್ ದ್ಯಾಗಾಂವ್, ಜಿಲ್ಲಾಧ್ಯಕ್ಷರು, kalburgi, Karnataka ನವನಿರ್ಮಾಣ ಸೈನ್ಯ ಮತ್ತು ಪೊಲೀಸ್ ಮಹಾಸಂಘಟನೆಯ ಜಿಲ್ಲಾ ಅಧ್ಯಕ್ಷರು.